ಇವಾಗ ಇಲ್ಲಿಂದ ಸೀದಾ ಕುಣಿಗಲ್ ರೈಲ್ವೆ ಸ್ಟೇಷನ್ಗೆ ಹೋಗ್ಬೇಕು. ಏನು ಸೀನ್ ಅಂತ ಕುಣಿಗಲ್ ರೈಲ್ವೆ ಸ್ಟೇಷನ್ಗೆ ಹೋಗಿ ಅಲ್ಲಿ ಮಾತಾಡ್ತೀನಿ. ಏನು ಎಲ್ಲಿದ್ದೀವಿ ಎಲ್ಲಿದ್ದೀವಿ ಎಲ್ಲಿ ಎಲ್ಲಿ ಎಲ್ಲಿದ್ದೀವಿ?
ಕೇಳಿಸ್ತಾನೆಲ್ಲ, ಗೊತ್ತಿಲ್ಲ ನನ್ಗೆ. ಮರೂರ್ ಹ್ಯಾಂಡ್ ಪೋಸ್ಟ್ ಬಿಟ್ಟು
ನೋಡಿ ಇಲ್ಲಿ ಲ್ಯಾಂಡ್ ಸ್ಲೈಡ್ ಆಗಿದೆ, ಎಲ್ಲ ತೆಗಿತಿದ್ದಾರೆ ಮಣ್ಣು. ನೀವೇನಾದರೂ ಇಲ್ಲಿ ಕುತ್ಕೊಂಡ್ರೆ, ಅಂದರೆ ಡೋರ್ ಹತ್ರ ಕುತ್ಕೊಂಡ್ರೆ ಸ್ವಲ್ಪ ಹುಷಾರಾಗಿರಿ, ಟನಲ್ ಬರಬೇಕಾದ್ರೆ ಎಸ್ಪೆಷಲಿ. ಧರ್ಮಸ್ಥಳಕ್ಕೆ ಹೋಗ್ಬೇಕಂದ್ರೂ ಸಿಗುತ್ತೆ. ಎಂಥ ಹೆಂಡ್ತಿ ಅಲ್ವಾ?
ಪಾಪ ಬಿಸಿಲಲ್ಲಿ ಸೆಕೆ ನೀರು ನೋಡ್ ನಿಂಗೆ.
ಕಾಣಿಸ್ತಿದ್ಯಾ ಫಾಗು? ಗೊತ್ತಿಲ್ಲ ಹೆಂಗೆ ಕಾಣಿಸ್ತಿದೆ ಅಂತ ನಿಮಗೆ. ಓಕೆ ಸ್ನೇಹಿತರೆ, ಮಿಡಲ್ ಆಫ್ the ರೋಡಲ್ಲಿದ್ದೀವಿ. ಟೈಮ್ ಬಂದು ಆಗಷ್ಟು ಒಂದು 5, 5:15 ಆಗಿರುತ್ತೆ. ಸಕ್ಕತ್ತಾಗಿದೆ ಮಾತ್ರ ರೋಡು, ಆದರೆ ಲೈಟ್ ಕಾಣಿಸ್ತಿಲ್ಲ, ಲೈಟ್ ಸಫಿಷಿಯೆಂಟ್ ಆಗಿಲ್ಲ ಈ ಗಾಡೀಲಿ. ಅದೊಂದು ಪ್ರಾಬ್ಲಮ್ ಬಿಟ್ಟರೆ ಏನೋ ಒಂಥರ ಎಂಜಾಯ್ ಮಾಡ್ಕೊಂಡು ಹೋಗ್ತೀವಿ. ಸಕ್ಕತ್ತಾಗಿದೆ ಸೀರಿಯಸ್ಲಿ. ಇವಾಗ ಇಲ್ಲಿಂದ ಸೀದಾ ಕುಣಿಗಲ್ ರೈಲ್ವೆ ಸ್ಟೇಷನ್ಗೆ ಹೋಗ್ಬೇಕು. ಏನು ಸೀನ್ ಅಂತ ಕುಣಿಗಲ್ ರೈಲ್ವೆ ಸ್ಟೇಷನ್ಗೆ ಹೋಗಿ ಅಲ್ಲಿ ಮಾತಾಡ್ತೀನಿ. ಏನು ಹೇಳ್ತಾರೆ, ಇದನ್ನ ಮೂಮೆಂಟ್ನ ಸ್ಟೋರ್ ಮಾಡಬೇಕು ಇದನ್ನ, ಅದಕ್ಕೋಸ್ಕರ ವಿಡಿಯೋ ಮಾಡ್ತೀನಿ. ಸಖತ್ತಾಗಿದೆ ಸೀರಿಯಸ್ಲಿ. ಬನ್ನಿ ಅಲ್ಲಿಗೆ ಹೋಗೋಣ. Good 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 morning. ಎಲ್ಲೋ ಒಂದು ಪಿಟ್ ಸ್ಟಾಪ್ ಹಾಕಿದ್ದೀವಿ. ಎಲ್ಲಿ ಕೀರ್ತನ?
ಏನು
ಏನು ಎಲ್ಲಿದ್ದೀವಿ ಎಲ್ಲಿದ್ದೀವಿ ಎಲ್ಲಿ ಎಲ್ಲಿ ಎಲ್ಲಿದ್ದೀವಿ?
ಕೇಳಿಸ್ತಾನೆಲ್ಲ, ಗೊತ್ತಿಲ್ಲ ನನ್ಗೆ. ಮರೂರ್ ಹ್ಯಾಂಡ್ ಪೋಸ್ಟ್ ಬಿಟ್ಟು, ಮರೂರ್ ಹ್ಯಾಂಡ್ ಪೋಸ್ಟ್ ಬಿಟ್ಬಿಡಿ.
ಕೇಳಿಸ್ತಿಲ್ಲ ಪಾಪ ಹುಡುಗಿಗೆ.
ಕಿವಿ ಎಲ್ಲ ಮುಚ್ಕೊಂಡಿದ್ದಾವೆ ನಂದು.
ನೋಡಿ ಹೆಂಗಿದೆ ಅಂತ. ಟೈಮ್ ಬಂದು ಎಷ್ಟು? 6 ಗಂಟೆ 10 ನಿಮಿಷ ಅಲ್ಲ. ಇವ್ವಿ ಸೊಂಟ ನೋವು ಈ ಗಾಡೀಲಿ. ಅಲ್ಲಿ ಇಲ್ಲಿ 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 ಈ ಗಾಡೀಲಿ ಇವಿ ಸೊಂಟ ನೋವು ಆಗ್ತಿಲ್ಲ. ಏನು ಮಾಡೋಣ?
ನನಗ್ ನೋಡಿ ತೋರ್ಸು, ನನಗ್ ನೋಡಿ ಲಗೇಜ್ ಹಚ್ಬಿಟ್ಟು ಹೆವಿ ಸೊಂಟ.
ಸಿಂಗಲ್ ಬ್ಯಾಗ್ ತಗೊಂಡು ಹೋಗ್ತಿದ್ದೀವಿ. ನಂಗೆ ಸೊಂಟ ನೋವು ಅಂತ ಪಾಪ ನನ್ನ ಹೆಂಡ್ತಿ, ನಾನೇ ಹಾಕೋತೀನಿ, ಒಂದೇ ಬ್ಯಾಗ್ ಸಾಕು ತಗೋ ಅಂತ ಒಂದೇ ಬ್ಯಾಗ್ ತಗೊಂಡಿದ್ದಾಳೆ.
ಹೇಳ್ದೆ. ಇಲ್ಲ ಇಲ್ಲ, ಸುಳ್ಳು, ಎರಡ್ ಬ್ಯಾಗ್ ತಗೊಳ್ಳೋಣ ಅಂತ ಹೇಳ್ದೆ. ನಾನು
ಇಲ್ಲ ಪಾಪ ಒಂದೇ ಬ್ಯಾಗು ಅವಳು ತಗೊಂತಾಳಂತೆ, ಅದಕ್ಕೋಸ್ಕರ ಕೊಟ್ಟಿದ್ದೀನಿ.
ಹೊತ್ಕೊಂಡ್ ತಿರುಗ್ತೀನಿ ತಗೋ ನಿನ್ಗೆ ಯಾಕೆ ಅಂತ ಅಂದ್ರು, ಅದಕ್ಕೆ
ಹಂಗಂದಿದ್ದಾಳೆ, ಹೊತ್ಕೊಂಡು ತಿರುಗ್ತೀನಿ ನಿಂಗೆ ಯಾಕೆ ತಗೋ ಅಂತ, ಅದಕ್ಕೆ ಕೊಟ್ಟಿದ್ದೀನಿ.
ನಾನಲ್ಲ ಅವರು. ನನ್ಗೀಗ್ಲೇ ಸೊಂಟ.
ರೈಲ್ವೆ ಸ್ಟೇಷನ್ ಹತ್ರ ಹೋಗೋಣ. ಸ್ನೇಹಿತರೆ, ಬಂದಿದ್ದೀವಿ ಕುಣಿಗಲ್ ರೈಲ್ವೆ ಸ್ಟೇಷನ್ಗೆ. ಹೇಳಿಲ್ಲ ಅಲ್ವಾ ನಾನು ಎಲ್ಲಿ ಹೋಗ್ತೀನಿ ಅಂತ. ನಾವಿವತ್ತು ಧರ್ಮಸ್ಥಳಕ್ಕೆ ಹೋಗ್ತಿದ್ದೀವಿ. For a change we are not going on our own vehicle, we are on IRCTC. ಮಳೆ ತುಂಬ ಜಾಸ್ತಿ ಇದೆ, ಸೊ ಲ್ಯಾಂಡ್ ಸ್ಲೈಡ್ ಆಗ್ತಿದೆ. ಸುಮ್ಮನೆ ರಿಸ್ಕ್ ಏನಕ್ಕೆ ಅಂತ ಟ್ರೈನಲ್ಲಿ ಹೋಗ್ತಿದ್ದೀವಿ. ಇವಾಗ ಕುಣಿಗಲ್ ರೈಲ್ವೆ ಸ್ಟೇಷನಲ್ಲಿದ್ದೀವಿ. ಆ್ಯಕ್ಚುಲಿ ನಾವು ಯಶವಂತಪುರಕ್ಕೆ ಹೋಗಿ ಅಲ್ಲಿಂದ ಹೋಗೋ ಪ್ಲ್ಯಾನ್ ಇತ್ತು, ಆದರೆ ಲಾಸ್ಟ್ ಮೂಮೆಂಟಲ್ಲಿ ಕ್ಯಾನ್ಸಲ್ ಆಯಿತು. ಇವಾಗ <clears throat> Kunigal railway ಸ್ಟೇಷನ್ಗೆ ಬಂದು ಇಲ್ಲಿ ಏನಪ್ಪ ಅಂದರೆ ಬೈಕ್ ಪಾರ್ಕಿಂಗ್ ಇಲ್ಲ, ಅದಕ್ಕೋಸ್ಕರ ಬಸ್ ಸ್ಟಾಪ್ ಹತ್ರ ಹೋಗಿ ಅಲ್ಲಿ ಪಾರ್ಕ್ ಮಾಡಿ ಇವಾಗ ಹೋಗ್ತಿದ್ದೀವಿ ಒಳಗೆ. ನಮ್ಮವ್ರು ಆಲ್ರೆಡಿ ಒಳಗಡೆ ಹೋಗಿ ಕೂತಿದ್ದಾರೆ. ತಿಂಡಿ ತೊಗೊಂಬಂದಿದ್ದೀನಿ. ಇವಾಗ ತಿಂಡಿ ತಿನ್ಕೊಂಡು 8 ಗಂಟೆಗೆ ನಾವು ಟ್ರೈನ್ ಬರುತ್ತೆ, ಟ್ರೈನ್ ಹತ್ಕೊಂಡು ಹೋಗ್ಬೇಕು. ಇನ್ನು 1 ಅವರ್ ಟೈಮ್ ಇದೆ, ಬನ್ನಿ ಹೋಗೋಣ.
ಇವರು ನೋಡಿ ಕುಣಿಗಲ್ ಇಂದ ಸ್ವಲ್ಪ ಮುಂದೆ ಬಂದಾಗಿಂದ ಮಲಗಿರೋರು ನೋಡಿ ಇಲ್ಲಿ ಹೆಂಗ್ ಮಲಗಿದ್ದಾರೆ.
ವಿಡಿಯೋ ಮಾಡಿ.
ನೋಡಿ ಹೆಂಗ್ ಮಲಗಿದ್ದಾರೆ. ಇವಾಗ ಎದ್ದಿದ್ದು, ನಾನು ವಿಡಿಯೋ ಮಾಡ್ತಿದ್ದೀನಿ ಅಂತ ಅಂದ್ಬಿಟ್ಟು.
ಚಿಕ್ಕ ಹುಡುಗಿ ನೋಡಿ ಸ್ನ್ಯಾಕ್ಸ್, ಪಾಪ್ ಡಯಟ್ ಅಂತ ಹೇಳ್ದು.
ಅಲ್ಲ ಅಲ್ಲ, ಏನು ಗೊತ್ತಾ ತಂದ್ಕೊಟ್ಟಿರೋದು,
ಕೇಳಿಸಲ್ಲ ಅವ್ರಿಗೆ.
ಏನು ಗೊತ್ತಾ ತಂದ್ಕೊಟ್ಟಿರೋದು, ತಿನ್ಕೊಂಡು ಎದ್ದಿರು ನಾನು ಮಲ್ಕೋತೀನಂತ. ಅದ್ ಬಂದ್ ಅವರು ಟ್ರೈನ್ ಹತ್ತದಾಗಿಂದ ಮಲಗಿದ್ದಾರೆ, ನಾನೇ ಎದ್ದಿರೋದು.
ನೋಡಿ ಇಲ್ಲಿ ಲ್ಯಾಂಡ್ ಸ್ಲೈಡ್ ಆಗಿದೆ, ಎಲ್ಲ ತೆಗಿತಿದ್ದಾರೆ ಮಣ್ಣು. ಓಹೋ ಹೋ, ಇನ್ನು ಸಕಲೇಶ್ಪುರದಿಂದ ಹಿಂದೆನೇ ಈ ಗತಿ ಅಂದರೆ ಸಕಲೇಶ್ಪುರ ಬಿಟ್ಟು ಮುಂದೆ ಇನ್ನೇನಾಗಿರೋಣ. Run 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 run. ಹಾಂ, ಟನಲ್ ಸ್ಟಾಪ್ ಕೊಟ್ಟಿದ್ದಾರೆ. ಏನೋ ಟನಲ್ಗೆ ಸ್ಟಾಪ್ ಕೊಟ್ಟಿದ್ದಾರೆ, ಏನು ಕಾಣಿಸ್ತಿಲ್ಲ. ಇವಮ್ಮ ಮಾತ್ರ ಕಾಣಿಸ್ತಿದೆ.
ಬೇಕಾ?
ಕಾರಾಗಿದೆ ಸರಿಯಾಗಿ. ನೀವೇನಾದರೂ ಇಲ್ಲಿ ಕುತ್ಕೊಂಡ್ರೆ, ಅಂದರೆ ಡೋರ್ ಹತ್ರ ಕುತ್ಕೊಂಡ್ರೆ ಸ್ವಲ್ಪ ಹುಷಾರಾಗಿರಿ. ಟನಲ್ ಬರಬೇಕಾದ್ರೆ ಎಸ್ಪೆಷಲಿ ಒಂದೊಂದು ಟನಲ್ಲು ಎಷ್ಟು ಕ್ಲೋಸ್ ಆಗಿದ್ದಾವೆ ಅಂದರೆ ಟ್ರೈನ್ಗೆ ಒಂದೊಂದು ಫೀಟಲ್ಲೆಲ್ಲ ಇರುತ್ತೆ ಬಂಡೆ. ಅದಕ್ಕೋಸ್ಕರ ಕರೆಕ್ಟಾಗಿ ಹುಷಾರಾಗಿ ಕುತ್ಕೊಳ್ಳಿ. ಕುತ್ಕೊಂಡ್ರೆ ಹುಷಾರಾಗಿ ಕುತ್ಕೊಳ್ಳಿ,
ಆಲ್ಮೋಸ್ಟ್ ಕೂತ್ಕೊಳಕ್ಕೆ ಹೋಗ್ಬೇಡಿ.
ಕುತ್ಕೊಳ್ಳೋಕೆ ಹೋಗಬೇಡಿ. ನಾವು ವಿಡಿಯೋ ಮಾಡಬೇಕು, ಸ್ವಲ್ಪ ರಿಸ್ಕ್ ತಗೊಂಡು ಕುತ್ಕೊಂಡಿದ್ದೀವಿ. ನೀವೇನಾರು ಕುತ್ಕೊಳ್ಳೋಂಗಿದ್ರೆ ಹುಷಾರಾಗಿ ಕುತ್ಕೊಳ್ಳಿ, ಅದೊಂದು ತಲೆ ಇಟ್ಕೊಳ್ಳಿ. ಆಲ್ಮೋಸ್ಟ್ ಎವ್ರಿ ಟನಲ್ ಆದಮೇಲೆ ಒಂದು ವ್ಯೂ ಪಾಯಿಂಟ್ ಬರುತ್ತೆ. ನಿಮ್ಗೇನಾದರೂ ವ್ಯೂ ಪಾಯಿಂಟ್ ಬೇಕಂದರೆ ಈ ಥರ ಮಂಗಳೂರಿಗೆ ಹೋಗ್ಬೇಕಾದ್ರೆ ರೈಟ್ ಸೈಡಲ್ಲಿ ಕೂತ್ಕೊಳ್ಳಿ, ಬ್ಯಾಂಗ್ಳೂರಿಗೆ ಬರಬೇಕಾದ್ರೆ ಲೆಫ್ಟ್ ಸೈಡಲ್ಲಿ ಕೂತ್ಕೊಳ್ಳಿ. ನೋಡ್ರಿ ನೋಡ್ರಿ, ಯಪ್ಪ, ಟನಲ್ 9 ಆದಮೇಲೆ ಈ ಥರ ಒಂದು ವ್ಯೂ ಬರುತ್ತೆ. ಅಲ್ಲ ಸಾರಿ, ಟನಲ್ 10 ಆದಮೇಲೆ ಈ ಥರ ಇನ್ನೊಂದು ವ್ಯೂ ಬರುತ್ತೆ. ಇದು ನೋಡಿ ಇಲ್ಲಿ ಸೈಕಾಗಿದೆ.
ಈಗ ಜಾಸ್ತಿ
ಅದೇ ಲಾಸ್ಟ್ ಸೈಡ್ ಕಂಪಾರ್ಟ್ಮೆಂಟು 360 ಅಂತ ಹೇಳ್ತಾರಲ್ಲ ಅದೇ ಇದು. ಆ್ಯಕ್ಚುಲಿ ಟನಲ್ ಆದಮೇಲೆ ಈ ವ್ಯೂ ಸಿಗುತ್ತೆ ನೋಡಿ.
ಕೆಳಗೆ
ನೋಡಿ ಇಲ್ಲಿ
ಜೀವ ಜಲ್ ಅಂತ ಒಂದ್ ಕೆಳಗೆ.
ಜೀವಾ.
ಇಲ್ಲಿ ನೋಡಿ, ಇಲ್ಲಿ ಏನು ಸಕ್ಕತ್ತಾಗಿದೆ. ಇಲ್ಲಿ ಸ್ಟಾಪ್ ಕೊಡ್ಬೇಕು ಸ್ವಲ್ಪ ಮುಂದೆ ಅವರು ಬ್ರಿಡ್ಜು. ಇದಕ್ಕೆ ಧರ್ಮಸ್ಥಳಕ್ಕೆ ಟ್ರೈನಲ್ಲಿ ಬಂದ್ರಿ ಈ ಟೈಮಲ್ಲಿ ಅಂತ ಹೇಳೋದು. ಬಂತು ಮತ್ತು ಮತ್ತೊಂದು ಟನಲ್ಲು. ಇದು ಬಂದು 69 ಮೀಟರ್ಸ್ ಇದೆ. ಅಂದರೆ ಟನಲ್ ಸ್ಟಾರ್ಟ್ ಆಗೋದಕ್ಕೂ ಮುಂಚೆ ನಿಮ್ಮ ಮುಂದೆ ಬರ್ದಿರ್ತಾರೆ ಎಷ್ಟು ಮೀಟ್ರ್ ಇದೆ ಅಂತ. ಲಾಂಗೆಸ್ಟ್ ಟನಲ್ ಬಂದು 250 ಮೀಟರ್ ಏನೋ ಇದೆ. ಅಲ್ಲಿ ಬರ್ದಿದ್ದಾರೆ ನೋಡಿ, 69.19. ಇದು 6th tunnel. ನಮ್ಮ ಪುಣ್ಯಕ್ಕೆ ಇಲ್ಲೇನು ಲ್ಯಾಂಡ್ ಸ್ಲೈಡ್ ಆಗಿಲ್ಲ, ಸಕಲೇಶ್ಪುರ ಹತ್ರ ಒಂದೇ ಒಂದು ಆಗಿತ್ತು ಅಷ್ಟೇ. ರೈಲ್ವೆ ಸ್ಟೇಷನ್ ಹತ್ರ ಬಂದು ಕಡಗರ ಅಂತ, ಸಕಲೇಶ್ಪುರದಿಂದ ಒಂದು 25 to 30 kilometre ದೂರದಲ್ಲಿದೆ. ಇಲ್ಲಿ ಟ್ರೆಕ್ಕಿಂಗ್ ಬರ್ತಾರೆ, ಅಂದರೆ ಟ್ರೈನಲ್ಲಿ ಇಳ್ಕೊಂಡು ಇಲ್ಲಿಂದ ಮತ್ತೆ ಟ್ರೆಕ್ಕಿಂಗ್ ಮಾಡ್ಕೊಂಡು ವಾಪಸ್ ಸಕಲೇಶ್ಪುರಕ್ಕೆ ಹೋಗ್ತಾರೆ. ಪ್ಯಾಕೇಜ್ ಇದೆ, ಆನ್ಲೈನ್ ಚೆಕ್ ಮಾಡ್ಬೋದು ಬೇಕಂದರೆ. Wow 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 wow, just wow ಅಷ್ಟೇ. ಏನು ಹೇಳೋಣ ಹೇಳಿ, ಏನು ಹೇಳಲ್ಲ, ಜಸ್ಟ್ ನೋಡ್ಕೊಳ್ರಿ ಅಷ್ಟೇ. ಸಾಕು, ಕಳ್ದೋಗ್ಬಿಡ್ತೀರ ನೀವು ನೋಡ್ತಿದ್ದೀರ. ಹೊಟ್ಟೆ ಉರಿ ಬರುತ್ತೆ ನಿಮಗೆ, ನಾನು ಇಲ್ಲಿಲ್ವಲ್ಲ ಅಂತ. ಹುಷಾರು ಹೊಡಿತಾವನಣ್ಣ, ಓಡ್ರಿ ಓಡ್ರಿ, ಇರೋರು ಹೋಗ್ತೀವಿ. ಓಹೋ, ಬರೀ ಹುಡುಗ್ರೆ ಇದಾರಲ್ಲ ಗುರು ಇಲ್ಲಿ. ಹಾಂ, ಅಂಕಲ್ ಆಂಟಿ ಸಾರು ಬಂದೇ ಇಲ್ವಾ? ನೋಡಿ ಇಲ್ಲಿ ಪಾಪ ಕೆಲಸ ಮಾಡ್ತವ್ರೆ. ಇಲ್ಲೊಂದು ಸ್ಟಾಪ್ ಕೊಡಬೇಕು ಒಂದು ಹಾಫ್ ಆನ್ ಅವರು, ಸಕ್ಕದಾಗಿರೋದು ಮಾತ್ರ. ಏನು ಹೊಡಿತಿರೋದೆಲ್ಲ ಸ್ಕ್ಯಾಮು. ಹೇಳ್ತೀನಿ ಬಂದ್ರಿ ಏನಂತ ಮುಂದೆ. ನೀವೇನಾದರೂ ಛತ್ರಿ ತೆಗಿ ಪರವಾಗಿಲ್ಲ,
ನಾನು
ಹೆವಿ ಸೆಕೆ ಆಗ್ತಿದೆ. ನೀವೇನಾದರೂ ಸುಬ್ರಹ್ಮಣ್ಯಗೆ ಹೋಗ್ಬೇಕಂತಂದರೆ ಇಲ್ಲಿಂದ ಆಟೋಗಳು ಹೋಗ್ತಿದ್ದಾವಲ್ಲ, ಆಟೋಗಳು ತೊಗೊಳ್ರಿ, ಪರವಾಗಿಲ್ಲ ಹೋಗ್ಬೋದು. ಇನ್ ಕೇಸ್ ಧರ್ಮಸ್ಥಳಕ್ಕೆ ಹೋಗ್ಬೇಕಂತಂದರೆ ಯಾವುದೇ ಕಾರಣಕ್ಕೂ ಆಟೋಗಳಾಗಲಿ ಅಲ್ಲಿರೋ ಟ್ಯಾಕ್ಸಿಗಳಾಗಲಿ ಯಾವುದನ್ನ ತಗೋಗ್ಬೇಡ್ರಿ. ಎಂಥ ದೊಡ್ಡ ಸ್ಕ್ಯಾಮ್ ಮಾಡ್ತಾರೆ ಅಂತಂದರೆ ಇಲ್ಲಿಂದ ಧರ್ಮಸ್ಥಳಕ್ಕೆ ಒಂದು ಬಸ್ಸಲ್ಲಿ ಹೋದರೆ ಒಂದು 60-70 ರುಪೀಸ್ ತೊಗೋತಾರೆ ಅಷ್ಟೇ ಒಬ್ಬರಿಗೆ. ಇದರಲ್ಲಿ ಇಬ್ಬರಿದ್ರು ಅಷ್ಟೇ, ಒಬ್ಬರಿದ್ರು ಅಷ್ಟೇ, ಅವರು ಇದು ಮಾಡ್ಕೊಳ್ತಾರೆ, ಏನೋ ನೀವೇ ಹೋಲ್ ವೆಹಿಕಲ್ನ ಹೈರ್ ಮಾಡ್ಕೋಬೇಕಂತ ಹೇಳ್ತಾರೆ. 1000 ಮೇಲೆ ಹಾಕ್ತಾರೆ. ಅದಕ್ಕೋಸ್ಕರ ಅಲ್ಲಿ ಬಸ್ ಇರಲ್ಲ ಅಂತಂದರೆ, ಆ್ಯಕ್ಚುಲಿ ಎಲ್ಲ ಟೈಮ್ಗೂ ಬಸ್ ಇರುತ್ತೆ, ಇದೊಂದು ಟೈಮ್ಗೆ ನೀವು ಅರ್ಲಿ ಮಾರ್ನಿಂಗ್ ಟ್ರೈನ್ಸ್ ಎಲ್ಲ ಬಂದರೆ ಬಸ್ ಇರುತ್ತೆ, ರೈಲ್ವೆ ಸ್ಟೇಷನ್ ಹತ್ರ ನಿಂತಿರುತ್ತೆ. ಈ ಟೈಮಲ್ಲಿ ಮಾತ್ರ ಇರೋಲ್ಲ. ಸೊ ನೀವೇನು ಮಾಡಬೇಕಪ್ಪ ಅಂತಂದರೆ, ರೈಲ್ವೆ ಸ್ಟೇಷನಿಂದ ಒಂದು 600-700 ಮೀಟರ್ ಆಗುತ್ತೆ ಮೈನ್ ರೋಡು, ಅಲ್ಲಿಗೆ ನಡ್ಕೊಂಬಂದ್ರಿ ಅಲ್ಲಿ ಬಸ್ಸಸ್ ಸಿಗುತ್ತೆ ನಿಮಗೆ, ಬಸ್ಸಸ್ ಸಿಗುತ್ತೆ ನಿಮಗೆ. ಸುಬ್ರಹ್ಮಣ್ಯಕ್ಕೆ ಹೋಗ್ಬೇಕಂದ್ರೂ ಸಿಗುತ್ತೆ, ಧರ್ಮಸ್ಥಳಕ್ಕೆ ಹೋಗ್ಬೇಕಂದ್ರೂ ಸಿಗುತ್ತೆ. ಎಂಥ ಹೆಂಡ್ತಿ ಅಲ್ವಾ?
ಪಾಪ ಬಿಸಿಲಲ್ಲಿ ಸೆಕೆ ನೀರು ನೋಡಿ ನಿಂಗೆ.
ಹಾಂ, ಎರಡು ಕಡೆ ಹೋಗ್ಬೇಕಂದ್ರೂ ಸಿಗುತ್ತೆ. ಅಲ್ಲಿಂದ ನೀವು ಹೋಗ್ಬೋದು. ಇರ್ರಿ ಒಂದು ನಿಮಿಷ. ಎಷ್ಟು ಹ್ಯೂಮಿಡ್ ಏರ್ ಅಂತ ಅಂದರೆ ಕಿತ್ಕೊಂಡು ಹೋಗ್ತಿದೆ ಸೆಕೆ, ನನಗೆ ಆಗ್ತಿಲ್ಲ. ಅದರಲ್ಲಿ ಬೇರೆ ಜಾಕೆಟು, ಇದೊಂದು 20-25 kg ಇರೋ ಬ್ಯಾಗು, ಇದೊಂದು 50 kg ಮೂಟೆ, ಇದನ್ನೆಲ್ಲ ಹೊತ್ಕೊಂಡು ದೇವರೇ ಭಗವಂತ ನೋಡಿ.
ನಾನೇನು ಹೊತ್ಕೊಂಡು ಹೋಗ್ತಾ ಇದೀಯ?
ಅಂದರೆ ಛತ್ರಿ ಹೆಂಗೆ ಇಟ್ಕೊಂಡು ಹೋಗು, ಒಂದು ಛತ್ರಿ ಇಟ್ಕೊಳಕ್ಕೆ ಬರಲ್ಲ ಗೂಬೆ ಅಂದ್ರೆ ಆಬೆ.
ಅದು ಏನು ಹೆಂಗ್ ಹಿಡ್ಕೊಂಡ್ರೇನು?
ಸೊ ಇವಾಗ ನಾವಿಲ್ಲಿಂದ ಮಂಜುನಾಥ ಸ್ವಾಮಿ ದೇವಸ್ಥಾನ ಹತ್ರ ಹೋಗೋಣ ಧರ್ಮಸ್ಥಳಕ್ಕೆ. ಆದರೆ ಇವಾಗಲೇ ದರ್ಶನ ಮಾಡ್ತೀವಿ, ಇಲ್ಲ ಅಂತಂದರೆ ಇವತ್ತು ಅಲ್ಲೇ ಉಳ್ಕೊಂಡಿದ್ದು ನಾಳೆ ಬೆಳಗ್ಗೆ ದರ್ಶನ ಮಾಡಿಕೊಂಡು ಸುಬ್ರಹ್ಮಣ್ಯಕ್ಕೆ ಬಂದು ಅಲ್ಲಿ ದರ್ಶನ ಮಾಡಿಕೊಂಡು ಅಲ್ಲಿಂದ ಮತ್ತೆ ಮನೆಗೆ ರಿಟರ್ನ್ ಟ್ರೈನು ನಾಳೆ 1:15ಗೆನೋ ಬುಕ್ ಮಾಡಿದ್ದೀನಿ, ಅದು 1:15ಗಿದೆ. ನಾಳೆ ಇಲ್ಲಿಗೆ ಬರಬೇಕು. ಇವಾಗ ಬೆಳಗ್ಗೆ ತಿಂಡಿ ತಿಂದಿದ್ದು ಟ್ರೈನಲ್ಲಿ ಅದು ಇದು ಸ್ನ್ಯಾಕ್ಸ್ ತಿಂದ್ವಿ ಅಷ್ಟೇ. ಇಲ್ಲಿ ಊಟ ಸಿಗಲ್ಲ ಫಸ್ಟ್ ಆಫ್ ಆಲ್ ಈ ರೈಲ್ವೆ ಸ್ಟೇಷನಲ್ಲಿ. ನೀವೇನಾದರೂ ಬರಂಗಿದ್ರೆ ಸ್ವಲ್ಪ ಏನಾದರೂ ಊಟ ತೊಗೊಂಡು ಬನ್ನಿ, ಬೆಟರು.